Hi, welcome back to my YouTube channel Kavya Orianashiva. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಎಲ್ಲ ನೋಟಿಫಿಕೇಷನು ಸಿಗುತ್ತೆ. ಜೀವನದಲ್ಲಿ ನಾವು ಯಾವತ್ತೂ ಯಾರ ಮೇಲೂ ಡಿಪೆಂಡ್ ಆಗಬಾರ್ದು. ಯಾಕಂದರೆ ಯಾವುದೋ ಒಂದು ಥರ ನಾವು ಡಿಪೆಂಡ್ ಆಗಿರ್ತೀವಿ, ಒಂದಲ್ಲ ಒಂದು ದಿನ ನಾವು ಅವ್ರ ಹತ್ರ ಹೀಯಾಳಿಸ್ಕೊಂಡೇ ಇರ್ತೀವಿ. ಈ ಹೀಯಾಳಿಸಿ ಮಾತಾಡೋರೆಲ್ಲ ನಮ್ಮ ಜೀವನನ ಸಾಕ್ತಾರೆ ಅನ್ನೋದು ಅದಂತೂ ಖಂಡಿತವಾಗ್ಲೂ ಸುಳ್ಳು. ಅವ್ರು ಎಲ್ಲಿ ಅಂದರೆ ಅವರು ಆಡ್ಕೊಂಡು ನಗಾಡಲಿಕ್ಕೆ ಸೀಮಿತನ ಹೊರತು ಆಡ್ಕೊಂಡು ನಗಾಡೋರ ಮುಂದೆ ನಾವು ತಲೆ ಎತ್ತಿ ನಿಲ್ಲಬೇಕೋ ಹೊರತು ಅವರು ಆಡ್ಕೊಂಡು ನಗಾಡ್ತಾರೆ ಅನ್ನೋದನ್ನು ನಾವು ನಮ್ಮ ಮನಸ್ಸಿಗೆ ಹಾಕ್ಕೊಳ್ಳೇಬಾರ್ದು. ಮನಸ್ಸಿಗೆ ಹಾಕ್ಕೊಂಡಾಗ ನಮ್ಮ ಮನಸ್ಸು ಕುಗ್ಗುತ್ತಾ ಹೋಗುತ್ತೋ ಹೊರತು ನಾವು ಮೇಲೆ ಏಳಲಿಕ್ಕೆ ಸಾಧ್ಯ ಆಗೋದೇ ಇಲ್ಲ. ನಾವು ಎಷ್ಟು ಕೆಳಗಡೆ ಬೀಳ್ತೀವೋ ಅಷ್ಟು ನಾವು ಮೇಲೆ ಏಳಲಿಕ್ಕೆ ಪ್ರಯತ್ನ ಪಡಬೇಕು. ಕೆಳಗಡೆ ಬಿದ್ದಂಗೆ ಬಿದ್ದು ಬಿದ್ದು ಮತ್ತೆ ಇಲ್ಲ ಕಣಪ್ಪ ನಾನು ಇಲ್ಲೇ ಕೆಳಗಡೆ ಬಿದ್ದಂಗೆ ಮಲ್ಕೊತೀನಿ ಅಂದರೆ ಅದು ಜೀವನದಲ್ಲಿ ಯಾವತ್ತಿಗೂ ಕೂಡ ಸಾಧ್ಯ ಇಲ್ಲ. ನಾವು ಪ್ರತಿಯೊಬ್ಬರ ಜೀವನದಲ್ಲಿ ಆಡ್ಕೊಳ್ಳೋ ವ್ಯಕ್ತಿಗಳು ಇದ್ದೇ ಇರ್ತಾರೆ. ನಾವು ಆಡ್ಕೊಳ್ಳೋ ವ್ಯಕ್ತಿಗಳಿಗೆ ಹೇಗಪ್ಪ ಉತ್ತರ ಕೊಡಬೇಕು ಅಂದರೆ ಅವ್ರ ಕೈ ಆಡ್ಕೊಂಡಿರೋ ವ್ಯಕ್ತಿನೇ ಕೂಡ ನಮ್ಮ ಹತ್ರ ಕೈ ಚಾಚಬೇಕು, ಆ ಥರ ನಾವು ಉತ್ತರವನ್ನು ಕೊಡಬೇಕು. ಈಗ ನಾವು ಏನೋ ಒಂದನ್ನು ಮಾಡ್ತಾಯಿರ್ತೀವಿ, ಏನೋ ಒಂದು ಕೆಲ್ಸಕ್ಕೆ ನಾವು ಕೈ ಹಾಕಿರ್ತೀವಿ, ಆವಾಗ ಅವರು ನಮ್ಮನ್ನು ಆಡಿಕೊಂಡು ನಕ್ಕಿರ್ತಾರೆ. ನಾವು ಅದನ್ನು ಆಡ್ಕೊಂಡು ನಗಾಡಿದ್ರಲ್ಲಪ್ಪ ಅಂತ ಆ ಕೆಲಸನ ನಾವು ಅಲ್ಲೇ ಸ್ಟಾಪ್ ಮಾಡಬಾರ್ದು. ಅದನ್ನು ಮೋಟಿವೇಶನಾಗಿ ತೊಗೊಂಡು ನಾವು ಜೀವನದಲ್ಲಿ ಇನ್ನೂ ಅತಿ ಹೆಚ್ಚು ಮೇಲೆ ಬರುವಂತಹ ಪ್ರಯತ್ನವನ್ನು ನಾವು ಮಾಡಬೇಕು. ಆಡ್ಕೊಂಡವ್ರು ಯಾರೂ ಕೂಡ ನಮ್ಮ ನಾವು ಕೆಳಗಡೆ ಬಿದ್ದಾಗ ಮೇಲೆತ್ತಲಿಕ್ಕೆ ಬರೋದಿಲ್ಲ. ಅವರು ನಮ್ಮ ಬೆನ್ನ ಹಿಂದೆ ಆಡ್ಕೊಳ್ತಾರೋ ಹೊರತು ಅವ್ರು ಯಾವತ್ತೂ ಕೂಡ ನಮ್ಮ ಮುಂದೆ ಬಂದು ನಾನಿದ್ದೀನಿ ಅನ್ನೋ ಧೈರ್ಯವನ್ನು ನಾವು ಯಾವತ್ತೂ ಕೂಡ ಅವ್ರು ತುಂಬೋದಿಲ್ಲ. ಯಾಕಂದರೆ ಅವರು ಬೆನ್ನ ಹಿಂದೆಯೇ ಅಷ್ಟೇ ನಮ್ಮ ಬಗ್ಗೆ ಮಾತಾಡಲಿಕ್ಕಾಗೋದು, ನಮ್ಮ ಮುಂದೆ ಬಂದು ಮಾತಾಡ್ಲಿಕ್ಕೆ ಅವ್ರಿಗೆ ಧೈರ್ಯ ಅನ್ನೋದೇ ಇರೋದಿಲ್ಲ. ಹಾಗಾಗಿ ನಾನು ಹೇಳೋದಿಷ್ಟೇ, ಆಡ್ಕೊಂಡು ಯಾರೇ ನಿಮ್ಮ ಬಗ್ಗೆ ಆಡ್ಕೊಂಡು ನಕ್ಕರೂ ಕೂಡ, ನಿಮ್ಮ ಬಗ್ಗೆ ಯಾರೇ ಕೆಟ್ಟದಾಗಿ ಮಾತಾಡಿದ್ರು ಕೂಡ ಫಸ್ಟು ನಮಗೆ ನಾವು ಏನು, ನಮ್ಮ ತನ ಏನು ಅನ್ನೋದು ನಮಗೆ ಗೊತ್ತಿರಬೇಕು. ಯಾರೋ ಒಬ್ಬರು ಮೂರನೇ ವ್ಯಕ್ತಿ ಆಡ್ಕೊತಾರೆ ಅಂದ ಕೂಡಲೇ, ಅವ್ರು ಆಡ್ಕೊಂಡ್ರು ಅಂದ ಕೂಡಲೇ ನಮಗೆ ನಮ್ಮ ತೂಕ ಆಗಿರ್ಬೋದು, ನಮ್ಮ ಸ್ವಾಭಿಮಾನ ಆಗಿರ್ಬೋದು ಎಲ್ಲೂ ಕೂಡ ಕಡಿಮೆ ಆಗೋದಿಲ್ಲ. ಇನ್ನೂ ಅದನ್ನು ನಾವು ಮೋಟಿವೇಶನಾಗಿ ತೊಗೊಂಡು ಇನ್ನೂ ಜೀವನದಲ್ಲಿ ಮುಂದೆ ಬರುವಂತಹ ಕೆಲಸಗಳನ್ನ ನಾವು ಮಾಡಬೇಕೇ ಹೊರತು ನಾವು ಹಿಂದೆ ಉಳಿಯುವಂಥ ಕೆಲಸನ ನಾವು ಯಾವತ್ತೂ ಕೂಡ ಮಾಡ್ಕೋಬಾರ್ದು. ಆಡ್ಕೊಳ್ಳೋರು ಆಡ್ಕೊತಾನೇ ಇರಲಿ, ನಾವು ಜೀವನದಲ್ಲಿ ಮುಂದೆ ಬರೋದನ್ನು ನಾವು ನೋಡ್ತಾನೆ ಇರಬೇಕು. ಆಡ್ಕೊಳ್ಳೋರು ಯಾವತ್ತಿದ್ರೂ ಅದು ಆಡ್ಕೊಳ್ಳೋರಿಗೆ ಅದು ಅದೇ ಕೆಲಸ. ಈಗ ನಿನ್ನನ್ನು ಆಡ್ಕೊತಾರೆ, ನೆಕ್ಸ್ಟ್ ಡೇ ಇನ್ನೊಬ್ರನ್ನ ಆಡ್ಕೊತಾರೆ, ನೆಕ್ಸ್ಟ್ ಡೇ ಮತ್ತೆ ಇನ್ನೊಬ್ರನ್ನ ಆಡ್ಕೊತಾರೆ. ಅವ್ರಿಗೆ ಅವ್ರಿಗೆ ಬರೀ ಅದೇ ಕೆಲಸ, ಬೆನ್ನ ಹಿಂದೆ ಮಾತಾಡೋದೇ ಕೆಲಸ, ಮತ್ತು ಆಡ್ಕೊಳ್ಳೋದೇ ಕೆಲಸ, ನಿನ್ನನ್ನು ಹೀಯಾಳ್ಸೋದೇ ಕೆಲಸ, ನಿನ್ನನ್ನು ಕುಗ್ಗಿಸೋದೇ ಅವ್ರ ಕೆಲಸ ಆಗಿರುತ್ತೆ. ನಾವು ಆವಾಗ ಅಂಥ ಟೈಮಲ್ಲಿ ನಾವು ಯಾವತ್ತೂ ಕೂಡ ನಮ್ಮ ಮನಸ್ಥಿತಿನ ಕುಗ್ಗಿಸ್ಕೋಬಾರ್ದು. ನಾವು ಇನ್ನೂ ಮನಸ್ಥಿತಿ ಧೈರ್ಯಗೆಡ್ದೇ ನಾವು ಅದನ್ನೇ ಮೋಟಿವೇಶನಾಗಿ ತೊಗೊಂಡು ಜೀವನದಲ್ಲಿ ಮುಂದೆ ಬರಬೇಕು. ಆಡ್ಕೊಳ್ಳೋರಿಗೆ ಒಂದು ತಕ್ಕ ಹೆಂಗೆ ಅಂದರೆ ಚಪ್ಪಲಿಲಿ ಹೊಡೆಯೋ ರೀತಿ ನಾವು ಅವ್ರಿಗೆ ಉತ್ತರವನ್ನು ಕೊಡಬೇಕು. ಆಡ್ಕೊತಿದ್ದೀರಲ್ವ, ಆಡ್ಕೊಳ್ಳಿ, ಮುಂದೊಂದು ದಿನ ನನಗೂ ಕೂಡ ನನ್ನದೇ ಆದ ಟೈಮ್ ಬರುತ್ತೆ. ಇವತ್ತು ನನ್ನ ಟೈಮ್ ಆಗಿದ್ದರೆ ನಾಳೆ ನಿನ್ನ ಟೈಮ್ ಆಗಿರುತ್ತೆ, ನಾಡಿದ್ದು ಬೇರೆ ಯಾರ್ದೋ ಟೈಮ್ ಆಗಿರುತ್ತೆ. ಅದನ್ನು ನಾವು ಮನಸ್ಸಿನಲ್ಲಿ ಇಟ್ಕೋಬೇಕು. ಇವಾಗ ನನ್ನ ಸಮಯ ಕೆಟ್ಟಿರ್ಬೋದು, ಅಂದರೆ ನನ್ನ ಟೈಮ್ ಕೆಟ್ಟಿರ್ಬೋದು, ಬಟ್ ಇನ್ನೂ ನಾನು ಸತ್ತಿಲ್ಲ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ನನ್ನ ಟೈಮ್ ಇವತ್ತು ಕೆಟ್ಟಿದೆ, ನಾಳೆ ನಿನ್ನ ಟೈಮ್ ಕೆಡುತ್ತೆ, ನೀನು ನನ್ನ ಪ್ಲೇಸಲ್ಲಿ ಇರ್ತೀಯ, ನಾನು ನಿನ್ನ ಪ್ಲೇಸ್ನಲ್ಲಿ ಇರ್ತೀನಿ ಅನ್ನೋದನ್ನು ನಾವು ತಿಳ್ಕೊಬೇಕು. ಆಡ್ಕೊಳ್ಳೋರಿಗೆ ನಾವು ಯಾವತ್ತೂ ಕೂಡ ಮನಸ್ಸು ಕೆಡಿಸ್ಕೊಳ್ಳೆ ಕೆಡಿಸ್ಕೊಳ್ಳೋಕ್ಕೆ ಹೋಗಬಾರ್ದು. ಯಾಕಂದರೆ ನಾವು ದುಡಿತೀವಿ, ನಾವು ಅನ್ನ ತಿಂತೀವಿ, ನಾವು ದುಡಿತೀವಿ, ನಮ್ಮ ಜೀವನವನ್ನು ನಾವೇ ಸಾಕ್ತೀವಿ. ಆಡ್ಕೊಳ್ಳೋರು ಯಾವತ್ತೂ ಬರಲ್ಲ ನಮ್ಮನ್ನು ಸಾಕಲಿಕ್ಕೆ. ಇಲ್ಲ ಆಡ್ಕೊಳ್ಳೋರು ಹಿಡಿ ನನ್ನ ಹತ್ರ ಅತಿ ಹೆಚ್ಚಾಗಿ ಹಣ ಇದೆ ಅಂತ ಕೊಡೋದಿಲ್ಲ, ಇಲ್ಲ ಹಿಡಿ ನಮ್ಮನೆ ಅತಿ ಜಾಸ್ತಿ ಅಡುಗೆ ಮಾಡಿಬಿಟ್ಟಿದ್ದೀವಿ ಅಂತ ಹೇಳಿ ನಿಮ್ಗೆ ಯಾರೂ ಕೂಡ ಕೊಡಲ್ಲ. ಅದು ಆ ಆಡ್ಕೊಳ್ಳೋ ಅದೇ ರೀತಿ ಅಡುಗೆ ಮಾಡಿದ್ದೀವಿ ಅಂತ ಕೊಡ್ತಾರಾ? ಇಲ್ಲ. ಬಾ ನನ್ನ ನನ್ನ ಹತ್ರ ಅತಿ ಹೆಚ್ಚು ಹಣ ಇದೆ ಅಂತ ಹೇಳಿ ಕೊಡ್ತಾರಾ? ಖಂಡಿತವಾಗ್ಲೂ ಇಲ್ಲ. ಅವ್ರು ಯಾವತ್ತಿದ್ರೂ ನಮ್ಮ ಬೆನ್ನ ಹಿಂದೆ ಹೇಗೆ ಅಂದರೆ ನಾವು ಹುಟ್ಟಿದಾಗ್ಲಿಂದ ನಾವು ನಮ್ಮ ಬೆನ್ನ ನಾವು ನೋಡಿಕೊಂಡೇ ಇಲ್ಲ. ಅದೇ ರೀತಿ ಹಿಂದೆ ನಾಯಿ ಬೊಗಳುತ್ತೆ ಅಂತ ಹೇಳಿ ನಾವು ಅದನ್ನು ಅಯ್ಯೋ ಬೊಗಳುತ್ತೈತಲ್ಲ ನಾಯಿ, ತಾಳು ನಾನು ಬೊಗಳೋಣ ಅಂದ್ಕೊಂಡು ನಾವು ಬೊಗಳೋದಲ್ಲ. ಆ ನಾಯಿ ಬೊಗಳುತ್ತಾನೇ ಇರಲಿ, ನನಗೆ ಒಂದಿನಲ್ಲ ಒಂದಿನ ಒಂದಲ್ಲ ಒಂದು ಟೈಮಲ್ಲಿ ನನಗೂ ಕೂಡ ಉತ್ತರ ಕೊಡ್ಲಿಕ್ಕೆ ಬರುತ್ತೆ ಅನ್ನೋದನ್ನು ನಾವು ನಮ್ಮ ಕಾನ್ಫಿಡೆಂಟ್ನ ನಾವು ನಮ್ಮ ಮನಸ್ಸಲ್ಲಿ ಇಟ್ಕೋಬೇಕು. ಓ ಇವತ್ತು ಈ ನಾಯಿ ಬೊಗಳುತ್ತೈತಲ್ವ, ಮುಂದೊಂದು ದಿನ ಈ ನಾಯಿಗೆ ಸರಿಯಾಗಿ ಉತ್ತರ ಕೊಡಬೇಕು, ಈ ನಾಯಿ ಬೊಗಳೋದನ್ನ ನಿಲ್ಲಿಸಿ ಬಾಯಿ ಮೇಲೆ ಬೆಳ್ಳಿಟ್ಕೋಬೇಕು. ಅಯ್ಯೋ ಅವತ್ತು ಇವ್ರ ಬಗ್ಗೆ ನಾನು ಹಿಂಗೆ ಮಾತಾಡಿದ್ದೆ, ಇವತ್ತು ಯಾವ ಥರ ಬದುಕ್ತಿದ್ದಾರೆ ಅನ್ನೋದನ್ನು ಆ ನಾಯಿ ಮನಸ್ಸಲ್ಲಿ ಅರಿವು ಮಾಡ್ಕೋಬೇಕು. ಆ ಥರ ನಾವು ಜೀವನದಲ್ಲಿ ಬದುಕು ತೋರಿಸ್ಬೇಕು. ಈಗ ನಾವು ನೋಡ್ತೀವಿ, ಒಂದು ನಾಲ್ಕೈದು ನಾಯಿಗಳು ಕಚ್ಚಾಡ್ತಾ ಇರುತ್ತೆ. ಆವಾಗ ನಾವು ನಿಂತ್ಕೊಂಡು ನೋಡ್ತಾ ಇರ್ತೀವಿ. ಅದ್ರ ಗುಂಪಿನ ಜೊತೆಗೆ ನಾವು ಹೋದರೆ ಅದು ಅದೇ ಥರ ನಾವು ಕೂಡ ನಾಯಿಗಳಾಗ್ಬಿಡ್ತೀವಿ, ಕಚ್ಚಾಡೋ ಅಂಥ ನಾಯಿಗಳು. ಇಲ್ಲಪ್ಪ, ನಾನು ಸೈಲೆಂಟಾಗಿ ನಾನು ಸೈಡಲ್ಲಿದ್ರೇ ಒಳ್ಳೆಯದು, ಇದರಿಂದ ದೂರ ಇದ್ರೇ ಒಳ್ಳೆಯದು ಅಂತ ಇದ್ದಾಗ ಎಲ್ಲೋ ಒಂದು ಕಡೆ ನಮಗೂ ಕೂಡ ಆ ನಾಯಿಗೂ ಕೂಡ ಎಲ್ಲೋ ಒಂದು ಕಡೆ ಅನಿಸುತ್ತೆ, ಓ ನಾನು ಆ ಗುಂಪಿಗೆ ಸೇರದೇ ಇರೋದೇ ಒಳ್ಳೆಯದಾಯಿತು, ಯಾಕಂದರೆ ನಮ್ಮ ಜೊತೆನೇ ಇದ್ಕೊಂಡು ಹಿಂದೆ ಬೊಗಳೋ ಅಂಥ ಕೆಲಸ ಮಾಡ್ತಾರೆ ಜನಗಳು, ನಮ್ಮ ಹತ್ರನೇ ಇಟ್ ಇಸ್ಕೊತಾರೆ, ನಮ್ಮ ಹತ್ರನೇ ಇರ್ತಾರೆ, ಹಿಂದೆ ಮಾತ್ರ ನಾಯಿ ಬೊಗಳೋ ಥರ ಬೊಗಳುತ್ತಾ ಇರ್ತಾರೆ ಅಂಥವ್ರಿಗೆಲ್ಲ ತಲೆನೇ ಕೆಡಿಸ್ಕೋಬಾರ್ದು. ಅದು ಯಾವತ್ತಿದ್ರೂ ಹೇಸಿಗೆ ತಿನ್ನುವಂಥ ನಾಯಿ ಎಲ್ಲಿದ್ರೂ ಕೂಡ ಹೇಸಿಗೆನ ತಿಂದೇ ತಿನ್ನುತ್ತೆ. ಹಾಗಾಗಿ ಏ ಅವ್ರುಗಳ ಬಗ್ಗೆ ತಲೆನೇ ಕೆಡಿಸ್ಕೋಬಾರ್ದು. ಜೀವನ ಹೇಗೆ ಬರುತ್ತೆ ಹಾಗೆ ನಾವು ಲೀಡನ್ನ ಮಾಡ್ತಾ ಇರಬೇಕು, ಜೀವನ ಹೇಗೆ ಬರುತ್ತೆ ಹಾಗೆ ನಾವು ಸ್ವೀಕಾರನ ಮಾಡ್ಕೊಳ್ತಾ ಹೋಗ್ತಾ ಇರಬೇಕು, ತಲೇಲಿ ಇಟ್ಕೊಳ್ಳೇಬಾರ್ದು. ಬೊಗಳಿರ್ತಾವಲ್ಲ ನಾಯಿ, ಅವು ಒಂದಿನಲ್ಲ ಒಂದಿನ ಬಾಯಿ ಮೇಲೆ ಬೆಳ್ಳಿಟ್ಕೊಂಡು ಓ ಇವ್ರ ಬಗ್ಗೆ ನಾವು ಹಂಗೆ ಮಾತಾಡಿದ್ವು ಹಿಂಗೆ ಮಾತಾಡಿದ್ವು ಅಂತ ಅವ್ರ ಮನಸ್ಸಿಗೆ ಅನ್ನಿಸ್ಬೇಕು. ಓ ನಾನು ಮಾ ಅವತ್ತು ಮಾತಾಡಿದ್ದು ಇವ್ರ ಬಗ್ಗೆನೇನಾ, ಅಯ್ಯೋ ನಾನು ಆಡ್ಕೊಂಡು ನಗಾಡ್ತಿದ್ದು ಇವ್ರನ್ನೇನಾ ಅಂತ ನಾಯಿಗೆ ಅನ್ನಿಸ್ಬೇಕು. ಆ ಥರ ನಾವು ಜೀವನದಲ್ಲಿ ಬದುಕಿ ತೋರಿಸ್ಬೇಕು.
ಎಲ್ಲರಿಗೂ ಅರ್ಥ, ಈ ಪ್ರತಿಯೊಬ್ಬರ ಜೀವನದಲ್ಲೂ ಇದ್ದೇ ಇರ್ತಾರೆ, ಒಬ್ಬರಲ್ಲ ಒಬ್ರು ಇದ್ದೇ ಇರ್ತಾರೆ ಮಾತನಾಡುವಂಥವರು. ಅಂಥವ್ರಿಗೆಲ್ಲ ನಾವು ಯಾವತ್ತೂ ಕೂಡ ಮನಸ್ಸನ್ನ ಕುಗ್ಗ ಕೆಳಗಡೆ ಅಂದರೆ ಮನಸ್ಸನ್ನ ಕುಗ್ಗಿಸ್ಕೋಬಾರ್ದು. ಇನ್ನೂ ಕಲ್ಲಾಗಿ ನಿಂತ್ಕೋಬೇಕು ಹೊರತು ಮನಸ್ಸನ್ನ ಯಾವತ್ತೂ ಕೂಡ ಕುಗ್ಗಿಸ್ಕೋಬಾರ್ದು. ಜೀವನ ಎಲ್ಲರಿಗೂ ಎಲ್ಲ ಥರದ್ರಲ್ಲೂ ಎಲ್ಲರಿಂದ ಎಲ್ಲ ಥರದ್ರಲ್ಲೂ ಒಂದೊಂದು ಪಾಠನ ಕಲಿಸ್ಕೊಟ್ಟಿರುತ್ತೆ. ಅದು ಎಲ್ಲರಿಗೂ ಕೂಡ ಅರಿವು ಆಗಿರುತ್ತೆ. ಆ ಅರಿವು ನಮಗೆ ಹೇಗಿರಬೇಕಪ್ಪ ಅಂದರೆ ಪಾಠ ಆಗಬೇಕೋ ಹೊರತು ನಮ್ಮನ್ನು ಕುಗ್ಸೋ ರೀತಿ, ಡೌನ್ ಮಾಡೋ ರೀತಿ ಇರಬಾರ್ದು. ಆ ಅರಿವಿನಿಂದ ನಾವು ಮೇಲೆ ಹೋಗಬೇಕೋ ಹೊರತು ಕೆಳಗಡೆ ಅಂತೂ ಅತಿ ಕೆಳಗಡೆ ಆಗಲೇಬಾರ್ದು. ಎಲ್ಲರ ಜೀವನದಲ್ಲೂ ಕೂಡ ಇದ್ದೇ ಇರ್ತಾರೆ ಹಿಂದೆ ಮುಂದೆ ಮಾತಾಡುವಂಥವ್ರು. ಮುಂದೆ ಚೆನ್ನಾಗೇ ಮಾತಾಡಿರ್ತಾರೆ, ಹಿಂದೆ ನಮ್ಮ ಬಗ್ಗೆನೇ ಕೆಟ್ಟದಾಗಿ ಮಾತಾಡಿರ್ತಾರೆ. ಅಂಥವರಿಂದ ನಾವು ಎಷ್ಟು ಸಾಧ್ಯವಾದಷ್ಟು ದೂರ ಇರ್ ಇದ್ಬಿಡ್ಬೇಕು. ಅವ್ರು ಮಾತಾಡ್ತಿದ್ದಾರೆ ಅಂದರೆ ನಾವು ಮೌನವಾಗಿ ಇದ್ಬಿಡ್ಬೇಕು. ಕೆಲವೊಂದೊಂದು ಟೈಮಲ್ಲಿ ಎಲ್ಲರಿಗೂ ಕೂಡ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ, ಅವ್ರು ಮಾತಾಡಿರ್ತಾರೆ, ಇಂಥವ್ರು ಮಾತಾಡಿದ್ರು ಅಂತ ಮೂರನೇ ವ್ಯಕ್ತಿ ಜೊತೆ ಹೋಗಿ ಹೇಳಿರ್ತಾರೆ. ಅಂಥವ್ರನ್ನ ಆದಷ್ಟು ನಾವು ನಮ್ಮ ಜೀವನದಿಂದ ದೂರ ಇಡೋದೇ ಒಳ್ಳೆಯದು. ಆವಾಗ ನಾವು ಜೀವನದಿಂದ ದೂರ ಇಟ್ಟಾಗ ಏನಾಗುತ್ತಪ್ಪ ಅಂದರೆ ನಮಗೆ ಒಂದು ಖುಷಿ ಅನ್ನೋದನ್ನ ಹುಡಿಕೊಳ್ಳೋಕೆ ಸಾಧ್ಯವಾಗುತ್ತೆ. ಸುಳ್ಳು ಹೇಳ್ತಿರ್ತಾರೆ ಅನ್ನೋದು ನಮಗೆ ಗೊತ್ತಿರುತ್ತೆ, ಹಿಂದೆ ಬೊಗಳುತ್ತಾ ಇರ್ತಾರೆ ಅನ್ನೋದು ನಮಗೆ ಗೊತ್ತಿರುತ್ತೆ. ಬಟ್ ಅನಿವಾರ್ಯ ಏನೂ ಮಾಡಲಿಕ್ಕಾಗಲ್ಲ. ಆಗ ಏನು ಮಾಡಬೇಕು ಅಂದರೆ ಮೌನವಾಗಿದ್ದು, ಸಮಯ ಇವತ್ತು ನಿಂದು ನಾಳೆ ನಂದು ಅಂತ ಅಂದ್ಕೊಂಡು ಮೌನವಾಗಿದ್ದು ಅಂಥವ್ರನ್ನ ದೂರ ಇಡಬೇಕು. ಜೀವನದಿಂದನೇ ದೂರ ಇಟ್ಟಾಗಲೇ ನೋಡಿ ನಮಗೆ ಅತಿ ಹೆಚ್ಚು ಖುಷಿ ಅನ್ನೋದು ಸಿಗೋದು. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇದೇ ರೀತಿ ಮೋಟಿವೇಶನಲ್ ವೀಡಿಯೋಸ್ಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೀವನ ಅನ್ನೋದು ಒಂದೇ ಥರ ಇರಲ್ಲ. ಇವತ್ತು ಬೇರೆ ಟೈಮ್ ಆಗಿದ್ರೆ ನಾಳೆ ನಮ್ಮ ಟೈಮ್ ಬಂದೇ ಬರುತ್ತೆ. ಇವತ್ತು ನಮ್ಮ ಟೈಮ್ ಆಗಿದ್ರೆ ನಾಡಿದ್ದು ಯಾರ್ದೋ ಟೈಮ್ ಆಗೇ ಆಗಿರುತ್ತೆ. ಒಟ್ಟಿನಲ್ಲಿ ಟೈಮು ಅನ್ನೋದು ಕೆಟ್ಟದಾಗಿದ್ದಾಗ ನಮಗೆ ಕೆಟ್ಟದಾಗೋದು ಅದು ಸರ್ವೇ ಸಾಮಾನ್ಯ. ಒಳ್ಳೆಯದಾಗಿದ್ದಾಗ ನಮಗೆ ಒಳ್ಳೆಯದಾಗೋದು ಅದು ಲೋಕದ ನಿಯಮ. ಅಲ್ಲಿ ಕೆಟ್ಟ ಟೈಮ್ ಹೋಗಿ ಒಳ್ಳೆ ಟೈಮ್ ಬರೋವರೆಗೂ ನಾವು ತಾಳ್ಮೆಯಿಂದ ಇರೋದನ್ನು ನಾವು ಕಲ್ತ್ಕೊಳ್ಳೇಬೇಕಾಗುತ್ತೆ. ಇವತ್ತಿನ ವಿಡಿಯೋ ಇಷ್ಟೇ. Thank you so much. ಯಾರೂ ಕೂಡ ಈ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅವ್ರಿಗೆಲ್ಲರಿಗೂ thank you so much. ಯಾರೂ ಕೂಡ ಹಿಂದೆ ಮುಂದೆ ಮಾತಾಡ್ತಾರೆ ಅಂತ ಹೇಳಿ ನಿಮ್ಮ ಮನಸ್ಥಿತಿಯನ್ನು ಕುಗ್ಗಿಸ್ಕೊಳ್ಳಿಕ್ಕೆ ಹೋಗಲೇಬೇಡಿ, ನಿಮ್ಮ ಆತ್ಮಧೈರ್ಯನ ಕುಗ್ಗಿಸ್ಕೊಳ್ಳಿಕ್ಕೆ ಹೋಗಲೇಬೇಡಿ. ಇನ್ನೂ ಅತಿ ಹೆಚ್ಚು ಮೇಲೆ ತೊಗೊಬನ್ನಿ. ನೀವೇನೋ ಒಂದು ಕೆಲಸ ಮಾಡ್ತಿರ್ತೀರ, ಆವಾಗ ನಾಯಿಗಳು ಬೊಗಳುತ್ತಿದ್ದಾವೆ ಅಂದರೆ ಆ ನಾಯಿಗಳಿಗೆ ತಲೆನೇ ಕೆಡಿಸ್ಕೋಬೇಡಿ, ಬಿಟ್ಟಾಕ್ಬಿಡಿ. ಒಂದು ಕಿವಿಲಿ ಕೇಳಿ ಒಂದು ಕಿವಿಲಿ ಬಿಟ್ಟಾಕಿ ನಿಮ್ಮ ಜೀವನವನ್ನು ಎಷ್ಟು ಸುಂದರವಾಗಿ ರೂಪಿಸ್ಕೋಬೋದು ಅಷ್ಟು ಸುಂದರವಾಗಿ ರೂಪಿಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you so much.